ಆತ್ಮೀಯರೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ಲೆಲ್ಲೂ ಆ ಮಹಾಲಕ್ಷ್ಮಿ ಆರಾಧನೆ ಇವತ್ತು ಅತ್ಯಂತ ವಿಜೃಂಭಣೆಯಿಂದ ಅವರವರ ಶಕ್ತ್ಯಾನುಸಾರವಾಗಿ ನೆರವೇರಿಸಲ್ಪಡುತ್ತದೆ. ಅದೇ ರೀತಿ ನಾವು ಕೂಡ ನಮ್ಮ ಶಕ್ತ್ಯಾನುಸಾರ ನಮ್ಮ ಜ್ಞಾನದ ಪರಿಧಿಯಲ್ಲಿ ಇವತ್ತು ಲಲಿತಾ ಸಹಸ್ರನಾಮದ ಪಠಣದೊಂದಿಗೆ ಲಲಿತಾ ಮಹಾತ್ರಿಪುರ ಸುಂದರಿಗೆ ಕುಂಕುಮಾರ್ಚನೆಯನ್ನು ಮಾಡ್ತೇವೆ. ಶ್ರೀಮಠದಲ್ಲಿ ಚಾತುರ್ಮಾಸ್ಯ ಪ್ರಾರಂಭವಾದಂದಿನಿಂದ ಪ್ರತಿ ಸೀಮೆಯವರು ಒಂದೊಂದು ದಿನ ಈ ಕುಂಕುಮಾರ್ಚನೆಯನ್ನು ಮಾಡ್ತಾರೆ. ಇದು ಶ್ರೀಗಳವರ ಆದೇಶ. ಹಾಗೆ ನಾವು ನಮ್ಮ ಮನೆಯಲ್ಲಿ ಪುರೋಹಿತರ ಮಾರ್ಗದರ್ಶನದಂತೆ ಈ ಲಲಿತಾ ಸಹಸ್ರನಾಮದ ಪಠಣದೊಂದಿಗೆ ಕುಂಕುಮಾರ್ಚನೆಯನ್ನು ಮಾಡ್ತೇವೆ. ಇದನ್ನು ಮಾಡಲಿಕ್ಕೆ ನಾವು ಯಾವ ರೀತಿಯಾಗಿ ತಯಾರಿಯನ್ನು ಮಾಡಿದ್ದೇವೆ ಅನ್ನೋದನ್ನು ನಿಮ್ಮ ಮುಂದೆ ನಾನು ಹಂಚಿಕೊಳ್ತೇನೆ. ಮೊದಲು ಈ ಲಲಿತಾ ಮಹಾತ್ರಿಪುರ ಸುಂದರಿಯನ್ನು ಅರ್ಚಿಸಲಿಕ್ಕೆ ಬೇಕಾಗುವಂಥ ಈ ಯಂತ್ರವನ್ನು ತಮಗೆ ತೋರಿಸ್ತಾ ಇದ್ದೇನೆ. ಈ ಯಂತ್ರವನ್ನು ಈ ರೀತಿಯಾಗಿ ಒಂದು ಪಾತ್ರೆಯೊಳಗೆ ಇಟ್ಟು ಪೂಜೆಯನ್ನು ಮಾಡ್ತೇವೆ. ಇದನ್ನು ನೆಲದ ಮೇಲೆ ಇಡಬಾರದು ಎನ್ನುವಂಥ ಒಂದು ಸಂಪ್ರದಾಯ ನಮ್ಮ ಮನೆಯಲ್ಲಿರುವುದರಿಂದ ಇದಕ್ಕೆ ಕೆಮ್ಮಣ್ಣು ಹಚ್ಚಿ ರಂಗೋಲಿಯನ್ನು ಬಿಡಿಸಿ ಹಸೆ ಚಿತ್ತಾರವನ್ನು ಬರೆದು ಅದರ ಮೇಲೆ ಈ ಪ್ಲೇಟಿನಲ್ಲಿ ಲಲಿತಾ ಮಹಾತ್ರಿಪುರ ಸುಂದರಿಯ ಈ ಶ್ರೀಚಕ್ರ ಇರುವಂಥ ಯಂತ್ರವನ್ನು ಇಟ್ಟು ಅದರ ಸುತ್ತಲೂ ಮಾವಿನ ತೋರಣವನ್ನು ರಚಿಸಿ ನಂತರ ರಂಗೋಲಿಯನ್ನು ಬರೆದು ಪೂಜೆಯನ್ನು ಮಾಡ್ತೇವೆ. ಅದೇ ರೀತಿ ಅನೇಕ ಮಾತೆಯರು, ನಮ್ಮ ಮನೆಯದೇ ಆದಂಥ ಮಾತೆಯರೆಲ್ಲರೂ ಸೇರಿ ನಾವು ಈ ಪೂಜೆಯನ್ನು ಮಾಡ್ತೇವೆ. ಈ ಪೂಜೆಯನ್ನು ಮಾಡುವಾಗ ನೆಲದ ಮೇಲೆ ಕುಳಿತು ಪೂಜೆ ಮಾಡಬಾರದು ಎನ್ನುವುದು ಶಾಸ್ತ್ರ. ಯಾವುದೇ ಪೂಜೆ ಇರಲಿ, ಈ ಪೂಜೆ ಅಂತ ಅಲ್ಲ, ಬರೇ ನೆಲದ ಮೇಲೆ ಮಂತ್ರ ಪಠಣ ಮಾಡಬಾರ್ದು ಅಥವಾ ಬರೇ ನೆಲದ ಮೇಲೆ ಕುಳಿತು ಪೂಜೆಗಳನ್ನು ಮಾಡಬಾರ್ದು ಎನ್ನುವುದು ಒಂದು ಸಂಪ್ರದಾಯ, ಹಾಗೆ ಶಾಸ್ತ್ರದಲ್ಲೂ ಕೂಡ ಹೇಳಿದೆ. ಹಾಗಾಗಿ ನಾವು ಕುಳಿತುಕೊಳ್ಳುವ ಜಾಗವನ್ನು ಈ ರೀತಿಯಾಗಿ ಕೆಮ್ಮಣ್ಣಿನಿಂದ ಮೊದಲು ಶುದ್ಧೀಕರಿಸಿಕೊಂಡು ನಂತರ ಅದರ ಮೇಲೆ ಹಸೆ ಚಿತ್ತಾರವನ್ನು ಬರೆದು ಆಮೇಲೆ ಈ ಮಣೆಯನ್ನು ಹಾಕಿಕೊಂಡು ಕೂಡಿರ್ತೇವೆ. ಹೀಗೆ ಆ ಮಹಾತ್ರಿಪುರ ಸುಂದರಿಯನ್ನು ಈ ಯಂತ್ರದಲ್ಲಿ ಪೂಜೆ ಮಾಡಲಿಕ್ಕೆ ಅನೇಕ ಪೂಜಾ ಸಾಮಗ್ರಿಗಳ ಅವಶ್ಯಕತೆ ಇರ್ತದೆ. ಅವಳಿಗೆ ನೀರಿನಿಂದ ಅಭಿಷೇಕವಾದ ನಂತರ ಪಂಚಾಮೃತ ಅಭಿಷೇಕವನ್ನು ಮಾಡ್ತೇವೆ. ಪಂಚಾಮೃತ ಅಭಿಷೇಕಕ್ಕೆ ಬೇಕಾದಂಥ ಸಾಮಗ್ರಿಗಳನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಅದರಲ್ಲಿ ಪಂಚಾಮೃತಗಳಲ್ಲಿ ಹಣ್ಣು ಹಾಗೆ ಹಿರಣ್ಯೋದಕದಿಂದ ಸ್ನಾನವನ್ನು ಮಾಡಿಸಬೇಕು ಅನ್ನುವಂಥ ಮಂತ್ರ ಕೂಡ ಬರ್ತದೆ. ಹಾಗಾಗಿ ಇಲ್ಲಿ ನಾವು ಹಿರಣ್ಯವನ್ನು ಕೂಡ ತಯಾರು ಮಾಡಿ ಇಟ್ಕೊಂಡಿರ್ತೇವೆ. ನಂತರದಲ್ಲಿ ಅವಳಿಗೆ ವಸ್ತ್ರ, ಗೆಜ್ಜೆ ವಸ್ತ್ರವನ್ನು ಏರಿಸ್ತೇವೆ. ಗೆಜ್ಜೆ ವಸ್ತ್ರದ ನಂತರದಲ್ಲಿ ಅರಿಶಿನ, ಕುಂಕುಮ, ಅಕ್ಷತೆ ಹಾಗೆ ಸಿಂಧೂರವನ್ನು ಕೂಡ ಏರಿಸಿ ಅವಳ ಅರ್ಚನೆಯನ್ನು ಮಾಡ್ತೇವೆ. ಇಷ್ಟೆಲ್ಲ ಆದ ನಂತರ ಹೇಗೆ ನಮಗೆ ಆಭರಣಗಳನ್ನು ಅಲಂಕಾರ ಮಾಡಿಕೊಳ್ಳಿಕ್ಕೆ ಉಪಯೋಗಿಸ್ತೇವೋ ಅದೇ ರೀತಿ ಈ ತ್ರಿಪುರ ಸುಂದರಿಯ ಪೂಜೆಯಲ್ಲಿ ಅಲಂಕಾರ ಪೂಜೆ ಬರುತ್ತದೆ. ಕಂಠಸೂತ್ರ, ಹಾಗೆ ನಾಸಾಭರಣ, ಇನ್ನು ಬಳೆ, ಹಣಿಗೆ, ಹೀಗೆ ಮುಡಿ ಹೂವು ಮುಂತಾದ ಆಭರಣಗಳನ್ನು ಅಲ್ಲಿ ಪುರೋಹಿತರು ಹೇಳ್ತಾರೆ. ಅದೇ ರೀತಿಯಾಗಿ ನಾವು ಅವಳಿಗೆ ಅದನ್ನು ಏರಿಸ್ತೇವೆ. ನಂತರದಲ್ಲಿ ಪತ್ರೆ ಪೂಜೆ ಬರ್ತದೆ. ಪತ್ರೆ ಪೂಜೆಯಲ್ಲಿ ಪುರೋಹಿತರು ಹೇಳಿದಂಥ ಪತ್ರೆಗಳು ಲಭ್ಯವಿದ್ದಲ್ಲಿ ಅದನ್ನು ಏರಿಸ್ತೇವೆ. ಇಲ್ಲವಾದಲ್ಲಿ ಅದರ ಬದಲಾಗಿ ನಮಗೆ ಲಭ್ಯ ಇರುವಂಥ ಪತ್ರೆಯನ್ನು ಏರಿಸಿ ಅವಳನ್ನು ಪೂಜೆ ಮಾಡ್ತೇವೆ. ನಂತರದಲ್ಲಿ ಪುಷ್ಪ ಪೂಜೆ ಬರ್ತದೆ. ಆ ಪುಷ್ಪ ಪೂಜೆಯಲ್ಲೂ ಕೂಡ ಬೇರೆ ಬೇರೆ ರೀತಿಯಾದಂಥ ಪುಷ್ಪಗಳ ಬಗ್ಗೆ ಹೇಳ್ತಾರೆ. ಅವುಗಳನ್ನು ಏರಿಸಿ ಪೂಜೆಯನ್ನು ಮಾಡಬೇಕು. ಇಷ್ಟೆಲ್ಲ ಆದ ಮೇಲೆ ಅವಳನ್ನು ಈ ಕುಂಕುಮವನ್ನು ಅರ್ಪಣೆ ಮಾಡೋದರ ಮೂಲಕ ಪೂಜೆಯನ್ನು ಮಾಡ್ತೇವೆ. ಅದಕ್ಕೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಕುಂಕುಮದ ಅವಶ್ಯಕತೆ ಇರ್ತದೆ. ಈ ರೀತಿಯಾಗಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಕುಂಕುಮವನ್ನು ಇಟ್ಟುಕೊಂಡು 1000 ಹೆಸರುಗಳನ್ನು ಪಠಣ ಮಾಡಿದಾಗ ನಾವು ಈ ಯಂತ್ರಕ್ಕೆ ಕುಂಕುಮವನ್ನು ಅರ್ಪಿಸಬೇಕು. ಇನ್ನು ಪ್ರಾರಂಭದಲ್ಲಿ ಈ ದೀಪಕ್ಕೆ ಒಂದು ವಿಶೇಷವಾದಂಥ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ನಾವು ಪೂಜೆಯನ್ನು ಪ್ರಾರಂಭ ಮಾಡಿದ ಸಮಯದಿಂದ ನಮ್ಮ ಪೂಜೆ ಸಂಪನ್ನವಾಗುವವರೆಗೂ ನೀನು ಸುಸ್ಥಿರವಾಗಿ ಇದ್ದು ನಮಗೆ ಸನ್ಮಂಗಳವನ್ನು ಉಂಟು ಮಾಡು ಎನ್ನುವಂಥ ಬೇಡಿಕೆಯನ್ನು ಇಟ್ಟು ಆ ದೇವಿಗೆ ಈ ದೀಪವನ್ನು ಹಚ್ಚಬೇಕು. ಹಾಗೆ ನಂತರದಲ್ಲಿ ಅವಳಿಗೆ ಪುಷ್ಪಗಳಿಂದ ಅಲಂಕಾರ ಮಾಡಿ, ಹಣ್ಣು ಕಾಯಿಯೆಲ್ಲ ನೈವೇದ್ಯ ಮಾಡಿ ಮಂಗಳಾರತಿಯನ್ನು ಎತ್ತುವುದರ ಮೂಲಕ ಪೂಜೆಯನ್ನು ಸಂಪನ್ನಗೊಳಿಸಲಾಗ್ತದೆ. ಇದು ನಮ್ಮ ಇವತ್ತಿನ ಲಲಿತಾ ಮಹಾತ್ರಿಪುರ ಸುಂದರಿಯ ಕುಂಕುಮಾರ್ಚನೆಯ ಒಂದು ಚಿಕ್ಕದಾದಂಥ ತಯಾರಿ. ಆ ಮಹಾತ್ರಿಪುರ ಸುಂದರಿ ನಮ್ಮ ಅಜ್ಞಾನ ಇನ್ನೂ ಜಾಸ್ತಿಯಾಗಿ ಕೀಳು ಮಟ್ಟದಲ್ಲಿ ನಾವು ನಡೆಯದಂತೆ ನಮ್ಮನ್ನು ದಾರಿ ತೋರಿಸಿ ಕರೆದುಕೊಂಡು ಹೋಗಲಿ ಎನ್ನುವಂಥ ಪ್ರಾರ್ಥನೆಯೊಂದಿಗೆ ನಾವೆಲ್ಲರೂ ಅವಳ ಆರಾಧನೆಯನ್ನು ಮಾಡೋಣ. ಮತ್ತೊಮ್ಮೆ ನಮ್ಮ ಮನೆಯ ಪೂಜೆಯ ತಯಾರಿಯನ್ನು ತಮ್ಮ ಮುಂದೆ ತೋರಿಸ್ತೇನೆ. ಹಾಗೆ ನಮ್ಮ ಮನೆ ದೇವರಿಗೆ ಕೂಡ ಇವತ್ತು ಶುಕ್ರವಾರವಾದ್ದರಿಂದ ಪೂಜೆಯನ್ನು ಮಾಡಲಾಗ್ತದೆ ಸ್ವಲ್ಪ ವಿಶೇಷವಾಗಿ.
ಆ ಲಲಿತಾ ಮಹಾತ್ರಿಪುರ ಸುಂದರಿ ನಮ್ಮೆಲ್ಲರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಕ್ಕೆ ಮಂಗಳವನ್ನು ಹಾಡ್ತಾ ಇದ್ದೇನೆ. ಜೈ ಶ್ರೀರಾಮ್. ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಲಲಿತಾ ಮಹಾತ್ರಿಪುರ ಸುಂದರ್ಯೈ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ. ಓಂ ಭೂಃ ಲಲಿತಾ ಮಹಾತ್ರಿಪುರ ಸುಂದರಿಂ ಆವಾಹಯಾಮಿ. ಓಂ ಭುವಃ ಲಲಿತಾ ಮಹಾತ್ರಿಪುರ ಸುಂದರಿಂ ಆವಾಹಯಾಮಿ. ಓಂ ಸುವಃ ಲಲಿತಾ ಮಹಾತ್ರಿಪುರ ಸುಂದರಿಂ ಆವಾಹಯಾಮಿ. ಓಂ ಭೂರ್ಭುವಃ ಸ್ವಃ ಲಲಿತಾ ಮಹಾತ್ರಿಪುರ ಸುಂದರ್ಯೈ ನಮಃ ಆವಾಹಯಾಮಿ. ದೇವಿ ಶಿವಕ್ತಿ ಸುರವೇ ಶ್ರೀಚಕ್ರಾಸನ ಸಂಸ್ಥಿತೆ ಯಾವತ್ ತ್ವಾಂ ಪೂಜಯಿಷ್ಯಾಮಿ ತಾವತ್ ತ್ವಂ ಸುಸ್ಥಿರಾ ಭವ. ಲಲಿತಾ ಮಹಾತ್ರಿಪುರ ಸುಂದರ್ಯೈ ನಮಃ. ಆವಾಹನಂ ಸಮರ್ಪಯಾಮಿ. ಮಹಾಭಾಗೆ ಶಂಕರ ಪ್ರಿಯಭಾಮಿನಿ ಅರ್ಘ್ಯಂ ಗ್ರಹಾಣ ಕಲ್ಯಾಣಿ ಭರ್ತ್ರಾ ಸಹ ಪ್ರತಿವ್ರತೆ ಲಲಿತಾ ಮಹಾತ್ರಿಪುರ ಸುಂದರ್ಯೈ ನಮಃ. ಅರ್ಘ್ಯಂ ಸಮರ್ಪಯಾಮಿ. ಗಂಧವಾಜಸ್ಯ ಸಂಗತೆ ಕ್ಷೀರೆ ಸೋಮಾಯ ನಮಃ ಸೋಮಮಾವಾಹಯಾಮಿ. ದಧಿಕ್ರಾವಣೋ ಆಕಾಶಂ ವಿಷ್ಣೋರಶ್ವಸ್ಯ ವಾಜನಾಸುರಭಿನೋ ಮುಖಾಕರಪುಣಾಯ ಪುಂಷಿತಾರ್ಷದಗ್ನಿವಾಯುವೇರ್ಮಾಯುಮಾವಾಹಯಾಮಿ. ಓಂ ಘೃತಂ ಮಿಕ್ಷರೆ ಘೃತಮಸ್ಯ ಯೋನಿಕೃತೆ ಶಿತೋ ಘೃತಮಸ್ಯ ಧಾಮ ಅನುಶ್ವತಮಾವಹಮಾದಯ ಸ್ವಸ್ವಾಹಾ ಕೃತಂ ವೃಷಭವಕ್ಷಯವ್ಯಂ ಕೃತೈರವೇನರ್ವ್ಯಮಾವಾಹಯಾಮಿ. ಮಧುವಾತಾರುತಾಯತೆ ಮಧುಕ್ಷರಂತಿ ಲಿಂಗವಾ ಮಾಧ್ವೀರ್ಣ ಸಂತೋಷತೆ ಮಧುನಕ್ತಮುತೋಷತೆ ಮಧುಮತ್ಪಾರ್ಥಿವ ಗುರುಜಃ ಮಧುದ್ಯೌರಸ್ತು ನಃ ಪಿತಾ ಮಧುಮಾನ್ನೋ ವನಸ್ಪತಿರ್ಮಧುಮಾಗೋ ಸೂರ್ಯಮಾದ್ವೀರ್ಗಾವೋ ಭವಂತು ನಾಮಧುನಿ ವಿಶ್ವೇಭ್ಯೋ ದೇವೇಭ್ಯೋ ವಿಶ್ವಾನ್ ದೇವಾನಾವಾಹಯಾಮಿ. ಓಂ ಸ್ವಾದುಪವತ್ಸ ದಿವ್ಯಾಯ ಜನ್ಮನೆ ಸ್ವಾದ್ರೇಂದ್ರಾಯ ಸ್ವವೀತುನಾಮ್ನೆ ಸ್ವಾದುಮಿತ್ರಾಯ ವರುಣಾಯ ವಾಯವೇ ಬೃಹಸ್ಪತಯೇ ಮಧುಮಾಮದಾಭ್ಯಃ. ಶರ್ಕರಾಯಾಂ ಸವಿತ್ರೇ ನಮಃ ಸವಿತಾರಂ ಆವಾಹಯಾಮಿ. ಒಂದು ಗಂಧತ ಆವಾಹಿತ ಪಂಚದ್ರವ್ಯ ದೇವತಾಭ್ಯೋ ನಮಃ. ಅಲಂ ಪೃಥಿವ್ಯಾತ್ಮಗಂಧಂ ಸಮರ್ಪಯಾಮಿ. ಆಕಾಶಾತ್ಮ ಪುಷ್ಪಂ ಸಮರ್ಪಯಾಮಿ. ವಾಯುವಾತ್ಮ ಧೂಪಂ ಸಮರ್ಪಯಾಮಿ. ತೇಜಮಾತ್ಮ ದೀಪಂ ಸಮರ್ಪಯಾಮಿ. ತಾತ್ಮ ನೈವೇದ್ಯಂ ಸಮರ್ಪಯಾಮಿ. ಪಂಚೋಪಚಾರ ಪೂಜಾಂ ಸಮರ್ಪಯಾಮಿ. ಯಂತ್ರ ಪುರಾಣಾಮಾಹಾರ ಆಜ್ಯಂ ಯಜ್ಞೆ ಪ್ರತಿಷ್ಠಿತಂ ಆಜ್ಯಂ ಪವಿತ್ರಂ ಪರಮಂ ಸ್ನಾನಾರ್ಥಂ ಪ್ರತಿಗೃಹ್ಯತಾಂ. ಘೃತಸ್ನಾನಂ ಸಮರ್ಪಯಾಮಿ. ಶುದ್ಧೋದಕೇನ ಸ್ತಪಯಿಷ್ಯಾಮಿ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಶುದ್ಧೋದಕಸ್ನಾನಂ ಸಮರ್ಪಯಾಮಿ. ಮಧುನಾ ಸ್ನಪಯಿಷ್ಯೆ. ಮಧುವಾತಾರುತಾಯತೆ ಮಧುಕ್ಷರಂತಿ ಸಿಂಧವಃ ಮಾಧೀರ್ನ ಸಂತೋಷತಿ ಮಧುನಕ್ತಮುತೋಷತಿ ಮಧುಮತ್ಪಾರ್ಥಿವ ಗುರುಜಃ ಮಧುದ್ಯೌರಸ್ತು ಪಿತಾ ಮಧುಮಾನ್ನೋ ವನಸ್ಪತಿರ್ಮಧುಮಾಗೋ ಸೂರ್ಯಃ ಮಾಧ್ವೀರ್ಗಾವೋ ಭವಂತು ನಃ. ಸರ್ವೌಷಧಿ ಸಮುತ್ಪನ್ನಂ ಪೀಯೂಷ ಸದೃಶಂ ಮಧು ಸ್ನಾನಾರ್ಥಂ ತೇ ಪ್ರಯಚ್ಛಾಮಿ. ಗ್ರಹಣ ಪರಮೇಶ್ವರಿ ಮಧುಸ್ನಾನಂ ಸಮರ್ಪಯಾಮಿ. ಶುದ್ಧೋದಕೇನ ಸ್ತಪಯಿಷ್ಯೆ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಶುದ್ಧೋದಕ ಪಾತ್ರಮಿತ್ರಾಯ ವರುಣಾಯ ವಾಯವೇ ಬೃಹಸ್ಪತಯೇ ಮಧುಮಾಮದಾಭ್ಯಃ. ಇಕ್ಷುದಂಡಸಮದ್ಭೂತಂ ದಿವ್ಯಶರ್ಕರಯಾಖ್ಯಂ ಸ್ನಾಪಯಾಮಿ ಸದಾ ಭಕ್ತ್ಯಾ ಪ್ರೀತೋ ಭವ ಸುರೇಶ್ವರಿ. ಶರ್ಕರಾಸ್ನಾನಂ ಸಮರ್ಪಯಾಮಿ. ಶುದ್ಧೋದಕೇನ ಸ್ಥಪಯಿಷ್ಯೆ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ.
ನಮಃ. ನೈವೇದ್ಯಂ ಸಮರ್ಪಯಾಮಿ. ನೈವೇದ್ಯಮಧ್ಯ ಹಸ್ತಪ್ರಕ್ಷಾಳनं ಸಮರ್ಪಯಾಮಿ, ಮುಖಪ್ರಕ್ಷಾಳनं ಸಮರ್ಪಯಾಮಿ, मध्ये मध्ये स्वादोदकं ಸಮರ್ಪಯಾಮಿ, ಸ್ನಾನಾರ್ಥೇ ಜಲಂ ಸಮರ್ಪಯಾಮಿ.
ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಓಂ ಸ್ವಸ್ತಿ. ಸಾಮ್ರಾಜ್ಯಂ ಭೌಜ್ಯಂ ಸ್ವರಾಜ್ಯಂ ವೈರಾಜ್ಯಂ ಪಾರಮೇಶ್ಯಂ ರಾಜ್ಯಂ ಮಹಾರಾಜ್ಯಂ.
ಕೃತ್ವಾ ನಮಸ್ಕಾರಂ ತು ಪಂಚಮಂ.
ಪುನಃ ಪ್ರದಕ್ಷಿಣಂ ಕೃತ್ವಾ ಪುನರ್ಜನ್ಮೋ ನ ವಿದ್ಯತೆ.